ಬೆಳೆ ವಿಮೆ ತಾರತಮ್ಯ ಖಂಡಿಸಿ ಮೇ ಇಪ್ಪತ್ತೆರಡರ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವಂತೆ ಹಳೆ ದ್ಯಾಮವ್ವನಹಳ್ಳಿ ಗ್ರಾಮದಲ್ಲಿ ಭಿತ್ತಿಪತ್ರ ವಿತರಣೆ ಮಾಡಲಾಯಿತು. ಇನ್ನು ಸೋಮವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಭಿತ್ತಿಪತ್ರ ವಿತರಣೆ ಮಾಡಿದ್ದು, ಸರ್ಕಾರ ರೈತರ ಖಾತೆಗೆ ಬೆಳೆ ಪರಿಹಾರದ ಹಣ ನೀಡುವಲ್ಲಿ ತಾರತಮ್ಯ ಮಾಡುತ್ತಿದ್ದು, ಕೇವಲ ಕೆಲ ರೈತರಿಗೆ ಮಾತ್ರ ಪರಿಹಾರದ ಹಣ ವಿತರಣೆ ಮಾಡಿ ತಾರತಮ್ಯ ಮಾಡುತ್ತಿದೆ. ಅದರಲ್ಲೂ ನೀರಾವರಿ ಜಮೀನು ಹೊಂದಿದ ಬೆಳೆ ನಾಶಗೊಂಡ ರೈತರಿಗೆ ಸರ್ಕಾರ ಬೆಳೆ ಪರಿಹಾರದ ಹಣ ನೀಡದೆ ತಾರತಮ್ಯ ಮಾಡುತ್ತಿದ್ದು, ಇದನ್ನು ಖಂಡಿಸಿ ಮೇ ಇಪ್ಪತ್ತೆರಡರಂದು ಚಿತ್ರದುರ್ಗ ನಗರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಭಿತ್ತಿಪತ್ರಗಳನ್ನು ಜಿಲ್ಲಾದ್ಯಂತ ವಿತರಣೆ ಮಾಡುತ್ತಿದ್ದು, ಅದರಂತೆ ಹಳೆ ದ್ಯಾಮವ್ವನಹಳ್ಳಿ ಗ್ರಾಮಕ್ಕೂ ಕೂಡ ತೆರಳಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಲಕ್ಷ್ಮೀಕಾಂತ್ ಅವರು ಪ್ರತಿಭಟನೆಯ ಭಿತ್ತಿಪತ್ರಗಳನ್ನು ವಿತರಣೆ ಮಾಡಿದ್ದು, ಮೇ ಇಪ್ಪತ್ತೆರಡರ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವಂತೆ ರೈತರಲ್ಲಿ ಮನವಿ ಮಾಡಿದ್ದು ಕಂಡುಬಂದಿದೆ.
ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರ ಪರಿಹಾರ ಹಣವನ್ನು ಒಂದು ಹಳ್ಳಿಗೆ ನಾಲ್ಕೈದು ಜನಕ್ಕೆ ಮಾತ್ರ ಹಾಕಿದ್ದಾರೆ. ಇನ್ನು ಉಳಿದಂಥ ರೈತರಿಗೆ ಯಾರಿಗೂ ಹಾಕಿಲ್ಲ. ರಾಜ್ಯಾದ್ಯಂತ ಈ ಬರಗಾಲ ಅಂತಂದೇಳಿ ಘೋಷಣೆ ಮಾಡಿದಂಥ ಸರ್ಕಾರಗಳು ಇವತ್ತಿನ ದಿವಸ ರೈತರಿಗೆ ಬರ ಪರಿಹಾರ ಪರಿ ಬರ ಪರಿಹಾರ ಹಣವನ್ನು ನೀಡದೆ ವಂಚನೆ ಮಾಡ್ತಿದ್ದಾರೆ. ಏನು ಈ ಬರ ಪರಿಹಾರ ಹಣವನ್ನು ಹೆಕ್ಟೇರ್ಗೆ ಮೂವತ್ತೈದು ಸಾವಿರ ಕೊಟ್ಟರೆ ಈ ಮಳೆ ಬರ್ತಾ ಇದೆ, ಬಿತ್ತನೆ ಮಾಡೋಕ್ಕೆ ಬಿತ್ತನೆ ಮಾಡಲಿಕ್ಕೆ ಬೀಜ ಗೊಬ್ಬರ ಹಾಕೊಂಡು ಮುಂದಿನ ಜೀವನ ಜೀವನ ಸಾಗಿಸ್ಬೋದು ಅಂತಂದೇಳಿ ನಾವು ನಿರೀಕ್ಷೆಯನ್ನು ಇಟ್ಕೊಂಡಿದ್ವು. ರಾಜ್ಯ ಸರ್ಕಾರ ರೈತರಿಗೆ ಬರ ಪರಿಹಾರ ಹಣ ಕೊಡದೇ ಇರುವುದರಿಂದ ಭಾಳ ಸಂಕಷ್ಟಕ್ಕೆ ಒಳಗಾಗಿದ್ದೇವೆ. ಏನು ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಬುಧವಾರ ಬುಧವಾರದಂದು ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ರೈತರ ಎಫ್ ಐ ಡಿ ಕಾರ್ಡು, ಪಾಣಿ, ಆಧಾರ್ ಕಾರ್ಡು ಮತ್ತು ಅಕೌಂಟ್ ಬುಕ್ಗಳನ್ನು ಎಲ್ಲ ರೈತರು ಡಿ ಸಿ ಆಫೀಸ್ ಮುಂದೆ ಇಟ್ಟು ಅವಾಗ ಏನು ಅರ್ಜಿ ಕೊಟ್ಟಿರ್ತೀವಿ ಎಲ್ಲ ರೈತರಿಗೂ ಪರಿಹಾರ ಹಣವನ್ನು ನೀಡಬೇಕಂತಂದೇಳಿ ಹೋರಾ ಹೋರಾಟ ಮಾಡಲಿಕ್ಕೆ ಎಲ್ಲ ರೈತರು ತೀರ್ಮಾನ ಮಾಡಿದ್ವಿ. ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಎಲ್ಲ ರೈತರಿಗೂ ಎಕರೆ ಹೆಕ್ಟೇರ್ಗೆ ಮೂವತ್ತೈದು ಸಾವಿರ ಕೊಡ್ಬೇಕಂತಂದೇಳಿ ಒತ್ತಾಯ ಮಾಡ್ತಿದ್ದೇನೆ.